ಸರ್, ಅದೇ kaateraದು ಒಂದಷ್ಟು ವಿಡಿಯೋಗಳು ಸಿಕ್ಕು ನಮಗೆ.
ಹಾಂ.
ಅತ್ತಿ ಬೆಲೆ ಬೆಲ್ಟಲ್ಲಿ ದೊಡ್ಡ ಮಟ್ಟ ಸಂಭ್ರಮ ಸ್ಟಾರ್ಟ್ ಆಗಿದೆ ಅಂತಲ್ಲ,
ಹೌದೌದು.
ಅದಕ್ಕೆ ಸರ್ ನೀವು ಇರೋದೆಲ್ಲೀಗ?
ಅತ್ತಿಬೆಲೆನೇ ಸರ್.
ಅಲ್ಲೇ ಇರ್ತೀರಾ? ನಮ್ಮ ಆಫೀಸ್ ಕೆಂಗೇರಿ.
ಹಾಂ
ಬಂದೆ ಒಂದು ಬಂದು ಒಂದು ರೌಂಡ್ ನಿಮ್ಮನ್ನು ಇಂಟರ್ವ್ಯೂ ಮಾಡೋಣ ಅಂದ್ಕೊಂಡು, ಬಟ್ ತುಂಬ ದೂರ ಆಗುತ್ತೆ ಏರಿಯಾ.
ಹಾಂ ಹಾಂ
ಸರ್, ಆ್ಯಕ್ಚುಲಿ ಏನು ಏನು ಪ್ಲ್ಯಾನ್ ಸರ್ ನಿಮ್ಮದು? ಅಂದರೆ ಆ ವಿಡಿಯೋಗಳನ್ನೆಲ್ಲ ನೋಡಿದ್ವಿ, ನನಗೆ ಖುಷಿ ಆಯಿತು ಕನ್ನಡ ಪಿಕ್ಚರಿಂದ. ನಾನು ಅದಕ್ಕೆ ಪರ್ಸ್ನಲಿ ಫೋನ್ ಮಾಡಿದೆ, ನಮ್ಮ ಟೀಮ್ ಹೇಳಿದ್ರು ಮಾತಾಡಿಸಿ ಅಂತ ನಿಮ್ಮನ್ನು.
ಸರಿ ಸರ್.
ಪ್ಲ್ಯಾನೆಲ್ಲ ಏನು ಪ್ಲ್ಯಾನ್ ಸರ್ ನಿಮ್ಮದೆಲ್ಲ ಅದು?
ಸರ್ ಅದೇ ಒಂದು ಮೂವತ್ತು ಕುರಿ ಮೇಲೆ ಹೊಡಿತೀವಿ.
ಯಾವತ್ತು?
ರಿಲೀಸ್ ದಿನ ಶುಕ್ರವಾರ.
ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು kaatera ರಿಲೀಸ್ ದಿವಸ ಮೂವತ್ತು ಕುರಿನಾ?
ಮೂವತ್ತು ಕುರಿ ಮೇಲೆ ಅನ್ಕೊಳ್ಳಿ.
ಹೌದಾ? ಏನಕ್ಕೆ ಸರ್ ಈ ಕಾನ್ಸೆಪ್ಟ್ ಬಂದಿದ್ದು ನಿಮ್ಮ ತಲೆಗೆ?
ನಮ್ಮ ಬಾಸ್ ಫಿಲಮು ಎಲ್ಲ ಬಾಡೂಟ ತಿಂದು ಚೆನ್ನಾಗಿ ಪಿಕ್ಚರ್ ನೋಡಿ.
Super super super.
Sir last time ಮಾಡಿ ಲಾಸ್ಟ್ ಟೈಮ್ ನಾವು ಹೊಡೆದಿದ್ವಿ.
ಓಕೆ ಓಕೆ ಹಾಂ
ಕ್ರಾಂತಿ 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 ವಿಡಿಯೋಸ್ ನೋಡಿದ್ರ ನೀವು ಅತ್ತಿಬೆಲೆಯವರು?
ಸರ್ ನೋಡಿದ್ದೀವಿ. ನನಗೆ ಒಂದು ಕುತೂಹಲ ಆಗಿದ್ದರೆ ಕೊನೆ ಮೂಮೆಂಟಲ್ಲಿ ಈ ಥರದೊಂದು ನೀವು ಸರ್ಪ್ರೈಸ್ ಕೊಟ್ಬಿಟ್ರೆ ಹೆಂಗೆ ಅಂತ.
ಹಾಂ ಹಾಂ ಇಲ್ಲ ಇಲ್ಲ ಸರ್, ಸರ್ಪ್ರೈಸ್ ಇಲ್ಲ. ನಾವು ಇವಾಗ ಕ್ರಾಂತಿ ಟೈಮ್ಗೂ ಹೊಡೆದಿದ್ವಿ ಕುರಿಗಳನ್ನ. ಇಪ್ಪತ್ತು ಹದಿನೆಂಟು ಇಪ್ಪತ್ತು ಕುರಿ ಹೊಡೆದಿದ್ವಿ.
ಹೌ ಹೌದಾ?
ಹಾಂ, ನಾವು ಬಾಸ್ ಫಿಲಮ್ ಎಲ್ಲ ರಿಲೀಸ್ ಆದಾಗ ಹೊಡೆದೇ ಹೊಡಿತೀವಿ.
ಹಾಂ ಹಾಂ ಹಾಂ.
ಅಲ್ಲೇನು ಗೊತ್ತಲ್ಲ, ಬರೋ ಜನಗಳು ಎಷ್ಟೇ ಜನ ಅಂದರೆ ಎರಡು ಜಾಗ ಥಿಯೇಟರ್ ಹತ್ರನೂ ಅಷ್ಟೇ, ಮತ್ತು ಅತ್ತಿಬೆಲೆ Sir.
ಯಾವ್ಯಾವ theatre sir? Main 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 theatre ಯಾವುದು ಸರ್ ನಿಮ್ಮ ಪ್ರಕಾರ ಅಲ್ಲಿ?
ಇಲ್ಲ, ನಮ್ಮ ಅತ್ತಿಬೆಲೆ ಸರ್, ಗೌರಿಶಂಕರ್ ಟಾಕೀಸ್ ಅಂತ ಒಂದು ಆರುನೂರು ಸೀಟ್ ಇದೆ ಅಷ್ಟೇ ಅದು.
ಓಕೆ ಓಕೆ ಹಾಂ.
ಸೊ ಅದು ಮತ್ತು ನಮ್ಮ ಅತ್ತಿಬೆಲೆ ಸರ್ಕಲಲ್ಲಿ ಎರಡು ಕಡೆ ಮಾಡಿ ಮಾಡಿ ಹಾಕ್ತಾ ಇರ್ತಾರೆ ಮಟನ್ ಬಿರಿಯಾನಿ.
ಹ್ಞೂ ಹ್ಞೂ. ಓಕೆ, ಅಂದರೆ D boss ಫ್ಯಾನ್ಸ್ಗಳು ಹೊಟ್ಟೆ ತುಂಬ ನೀಟಾಗಿ ಊಟ ಮಾಡಿ kaatera ಸಿನಿಮಾ ನೋಡಬೇಕು.
ಮಾಡಲಿ. ಹೌದು ಹೌದು ಸರ್.
ಓಕೆ, ನಿಮ್ಮ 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 ಮೈಂಡಲ್ಲಿ ಹೆಂಗಿದೆ kaatera ಬಗ್ಗೆ? ಅಂದರೆ ಕ್ರೇಜ್ ಅಂದರೆ ನಾನು ಹೇಳ್ತಾ ಇರೋದು, ನಾವು ಮೀಡಿಯಾದವರಿಗೆ ದೊಡ್ಡ ಮಟ್ಟಕ್ಕೆ ಸಿನಿಮಾ ಕಾಣಿಸ್ತಾ ಇದೆ ಆಲ್ರೆಡಿ. ಬಟ್ ನಂದೊಂದು ಪ್ರಶ್ನೆ, ನಿಮ್ಮ ತಲೆಯಲ್ಲಿ kaateraದ ಟೀಸರು, ಟ್ರೇಲರ್ ನೋಡಿದ್ರಿ, ಸಾಂಗ್ ನೋಡಿದ್ರಿ, ಹುಬ್ಬಳ್ಳಿಲಿ ದೊಡ್ಡ ಇವೆಂಟ್ ಆಯಿತು, ಮಂಡ್ಯದಲ್ಲಿ ಇವೆಂಟ್ ಆಯಿತು.
ಹೌದು ಹೌದು. ಹಾಂ ಸರ್. ಹೌದೌದು ಹೌದು ಸರ್. ಹೌದು
ಸೊ ನಿಮ್ಮ ಫ್ಯಾನ್ಸಲ್ಲಿ ಯಾವ ಥರದ್ದು ಕ್ರಿಯೇಟಿವಿಟಿ ಫೈನ್ ಆಗಿದೆ ಈಗ?
ಸರ್. ಏನು ಗೊತ್ತಾ ಸರ್, ಈಗ ನಾವು ಏನು ಟ್ರೈಲರ್ ಮತ್ತು ಇದೆಲ್ಲ ನೋಡಿದ್ವಲ್ಲ, ಇದು ನನ್ಗೆ ಅನ್ಸೋ ಮಟ್ಟಿಗೆ ನೀವು ನೋಡ್ಬೋದು, ಮೊನ್ನೆ ಹುಬ್ಳಿಲೆಲ್ಲ ಇವರು ಮ್ಯೂಸಿಕ್ ಡೈರೆಕ್ಟರ್ ಹರಿಕೃಷ್ಣ ಅವರೆಲ್ಲ ಹೇಳಿದ್ದಾರೆ, ಎಲ್ಲ ಫಿಲಮ್ ಒಂದು ಸೈಡ್ ಆದರೆ ಇದೇ ಒಂದು ಸೈಡ್ ಅಂತ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಅಂದರೆ ಬಾಸ್ನ ಈ ಸೈಡಲ್ಲಿ ನೋಡ್ಬೇಕಂತ ನಾವು ಜಾಸ್ತಿ ಕಾಯ್ಕೊಂಡಿದ್ವಿ. ನಮ್ಮದು ಒಂದು ಹಳ್ಳಿ ಹಳ್ಳಿ ಸೈಡಲ್ಲಿ ನೋಡ್ಬೇಕಂತ.
ಹಾಂ ಹಾಂ
ನನ್ಗೆ ಅನ್ಸೋ ಮಟ್ಟಕ್ಕೆ ಇದು ಹೇಳ್ತಾ ಇಲ್ವಾ, ನೂರು ದಿನ
ಹಾಂ. ಓಕೆ,
ಕಣ್ಮುಚ್ಕೊಂಡು.
ಹೌದಾ ಸರ್? ಈಗ ಸೆಲೆಬ್ರೇಷನ್ನು ಒಂದು ವಿಷಯ ಆಯಿತು, ಬಟ್ ನಿಮ್ಮ ಟ್ರೂಪಲ್ಲಿ ಸರ್ ಅಂದರೆ ಎಷ್ಟು ಜನ ಇದ್ದಾರೆ?
ಹೌದು ಸರ್. ಹಾಂ
ಫಸ್ಟ್ ಶುಕ್ರವಾರ ಶನಿವಾರ ಎಲ್ಲ ಹೇಗಿದೆ ಆ ಕಡೆ ಎಲ್ಲ ಬುಕ್ಕಿಂಗ್ಸ್ ಎಲ್ಲ ಹೇಗೆ ಓಪನ್ ಆಗಿದೆ?
ಸರ್, ಬುಕ್ಕಿಂಗ್ಸ್ ಎಲ್ಲ ಓಪನ್ ಆಗಿದೆ, ಆನೇಕಲ್ಲೆಲ್ಲ ಓಪನ್ ಆಗಿದೆ, ಅತ್ತಿಬೆಲೆನೂ ಓಪನ್ ಆಗಿದೆ.
ಓಕೆ.
ಬುಕ್ಕಿಂಗ್ಸ್ ಎಲ್ಲ ಬಿಡಿ, ಹೌಸ್ಫುಲ್ ಇದ್ದೇ ಇರುತ್ತೆ.
ಹಾಂ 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 ಹಾಂ.
ನಮ್ಮ ಟ್ರೂಪ್ ಅಂತ ಹೇಳಿದ್ರೆ ನೀವು ನನ್ನ ಅನ್ಸೋ ಮಟ್ಟಿಗೆ ನಮ್ಮ ಒಂದು ಬರೀ ಒಂದು D boss fans club ಅತ್ತಿಬೆಲೆಲ್ಲ ಒಂದು ಐನೂರು ಜನ ಇದ್ದಾರೆ.
ಐದುನೂರು ಜನ ಅಲ್ಲ, ಈಗ ಐದುನೂರು ಜನ ಐದುನೂರು ಜನರ ಫ್ಯಾಮಿಲಿ ಅಂತ ಹೊರಟ್ರೆ ನಿಮ್ಗೆ ಆಲ್ಮೋಸ್ಟ್ ಒನ್ is to four ಆಯ್ತಲ್ಲ sir?
ಐನೂರು ಜನ ಇದ್ದಾರೆ. ಹೌದು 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 ಸರ್.
One is to four ಲೆಕ್ಕ ಆಯ್ತಲ್ಲ.
ನೀವು ಗೆಸ್ಸೇ ಮಾಡ್ಕೊಬಿಡಿ ಸರ್, ಆ ಥರ ಜನ ಸೇರ್ತಾರೆ ಥಿಯೇಟರ್ ಹತ್ರ.
Very nice. ನನಗೆ ನಾ ಯೂಶಲಿ ಮಾತಾಡ್ತಾ ಇರ್ತೀವಿ kannada pichhar ಅವರು ಅಂದರೆ ಅಂದರೆ kaatera ಬಗ್ಗೆ ಮತ್ತು darshan ಸರ್ ಬಗ್ಗೆ.
ಹಾಂ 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 ಹೌದೌದು ಸರ್.
ಅದು ಶುರು ಆದಾನಿಂದನೂ ದೊಡ್ಡ ಮಟ್ಟದ ಕ್ರೇಜ್ ಕ್ರಿಯೇಟ್ ಆಗಿದೆ.
ಕ್ರೇಜ್ ಆಗಿದೆ. ಹೌದು ಹೌದು
ಅದರಲ್ಲಿ ರೈತರಿಗೆ ಸಂಬಂಧಪಟ್ಟಂಥ ಕತೆ ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ ಸರು.
ಹೌದು ಹೌದು ಹೌದು
ಆಮೇಲೆ ನಿಮ್ಮ ನೆಟ್ವರ್ಕಲ್ಲೆಲ್ಲ ಹೇಗೆ ಹೇಗೆ ಮಾತಾಡ್ತಾರೆ ಸರ್ ಸಿನಿಮಾ ಬಗ್ಗೆ, ಕತೆ ಬಗ್ಗೆ ಎಲ್ಲ?
ಸರ್, ಎಲ್ಲ ಸೂಪರ್ ಸರ್. ಏನು ಗೊತ್ತಾ, ಅಲ್ಲಿ ಇವಾಗ ಕೆಲವೊಂದು ಏನು ಗೊತ್ತಾ, ಕೆಲವೊಂದು ಫಿಲಮ್ಸ್ ನಿಮಗೆ ಎಲ್ಲ ಭಾಷೆಯಲ್ಲಿ ತೊಗೊಂಡ್ರೆ ಡೈರೆಕ್ಟೆಡ್ ಓರಿಯೆಂಟ್ ಫಿಲಮ್ ಜಾಸ್ತಿ ಹೋಗ್ತಾರೆ ಈ ಥರ.
ಹ್ಞೂ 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 ಹ್ಞೂ
ನಾವು ಹೀರೋ ಓರಿಯೆಂಟೆಡ್ ಅಂತ ನೀವು ಯಾವುದೇ ಇಂಡಸ್ಟ್ರಿ ತೊಗೊಂಡ್ರು ನಮ್ಮ ಕನ್ನಡ ಇಂಡಸ್ಟ್ರಿ ಜಾಸ್ತಿ ಅಂದರೆ D boss ಸರ್ಗೆ ಜಾಸ್ತಿ ಹೋಗ್ತಾರೆ.
ಹ್ಞೂ
ಅಂದರೆ ಈ ಸಿ ಹೀರೋ ಓರಿಯೆಂಟೆಡ್ ಥರ ಬಾಸ್ ನೋಡ್ಕೊಂಡು ಹೋಗೋದು.
ಹ್ಞೂ ಹ್ಞೂ ಓಕೆ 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 ಹಾಂ
ಅದು ಫಿಲಮ್ ನನಗೆ ಅನ್ಸೋ ಮಟ್ಟಿಗೆ ಎಲ್ಲ ಫ್ಯಾನ್ಸ್ಗಳು ಹೇಳೋದಂದ್ರೆ ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ದಾರೆ ಗೊತ್ತಾ, ಇದ್ರ ಅವರು ಹತ್ತರಷ್ಟು ಅವ್ರಿಗೆ ತೃಪ್ತಿ ಆಗೋದು ನನ್ನ ಗೆಸ್ಸು.
ಹಾಂ ಓಕೆ ಹಾಂ
ನಾವು ಈ ಟ್ರೈಲರ್ ಎಲ್ಲ ನೋಡ್ತೀವಲ್ಲ ಆದ್ರಿಂದ.
ವೆರಿ ನೈಸ್ ವೆರಿ ನೈಸ್.
ಹಾಂ
ಅಲ್ಲ ಸರ್, ಸಂಜಯ್ ರೆಡ್ಡಿ ಅವರು Darshan ಸರ್ಗೆ ಯಾವಾಗಿಂದ ಫ್ಯಾನ್ ಆಗಿದ್ದು ಅಂತ?
ಹಾಂ ಸರ್, ಅವ್ರು ಫಸ್ಟಿಂದ ಇದ್ದಾರೆ ಸರ್.
ಸರ್
ಮೆಜೆಸ್ಟಿಕ್ ಇಂದನಾ?
ಹೌದು.
S L C exam ಬರೀದಿರೋ ಕಲಾಸಿಪಾಳ್ಯ film ನೋಡಕ್ ಹೋದವ್ ನಾನು.
ಅಲ್ಲ, ನನಗಿಷ್ಟ ಆಯ್ತು ಈ point.
ಸೀರಿಯಸ್ ಸರ್.
S S L C exam ಬರೀದೇನೆ ಕಲಾಸಿಪಾಳ್ಯ cinema ನೋಡೋದಂಥವ್ರು.
ಹೌದು sir, hundred percent ಆ ಕಾಲಕ್ಕೆ.
So sweet. ಇಲ್ಲ, ನನಗೆ ನಾನು Darshan ಸರ್ ಫ್ಯಾನ್ಸ್ ಯಾರ ಜೊತೆಗೆ ಮಾತಾಡಿದ್ರು ಏನಾದ್ರು ಒಂದು ಕತೆ ಓಪನ್ ಆಗ್ಬಿಡ್ತೀನಿ ನೋಡಿ. ನಾನು ಕಲಾಸಿಪಾಳ್ಯ ಬಂದ್ಬಿಡ್ತೀನಿ ಕಣ್ಮುಂದೆ ಈಗಾಗಲೇ.
ಹೌದು,
ಈ ಯಾವ ಥಿಯೇಟರ್ ನೋಡಿದ್ರಿ ಕಲಾಸಿಪಾಳ್ಯ ನೀವು?
ಇದೇ ಅತ್ತಿಬೆಲೆನಲ್ಲಿ.
ಓ, ಆ ಬೆಲ್ಟಲ್ಲಿ ನೋಡಿದ್ರೆ ಹಾಗಾದ್ರೆ.
ಹೌದೌದು
Very nice very nice sir. ಹಾಗಾದರೆ ಈಗ ನಾ ಮುಂದಿನ ದಿನಗಳಲ್ಲಿ Darshan ಸರ್ ನಿಮ್ಗೆ ಡೈರೆಕ್ಟಾಗಿ ಸಿಗ್ತಾರೆ ಅನ್ಕೊಳ್ಳಿ, ಸಿಕ್ಕರೆ ಏನು ಕೇಳ್ತೀರಾ ಪಾರ್ಟಿ ಅವ್ರಿಗೆ ನೀವು?
ಸರ್, ಆಲ್ರೆಡಿ ಎಲ್ಲ ನಾವು ಬಾಸ್ ಮನೆಗೆಲ್ಲ ಹೋಗಿದ್ವಲ್ಲ.
ಅಲ್ಲಲ್ಲ, ಈ Kaatera ನಂತರ ಪಾರ್ಟಿ ಏನಾರು ಒಂದು ಪಾರ್ಟಿ ಕೊಡ್ಬೇಕಲ್ಲ D boss ನಿಮಗೆ, ಏ ಏನು ಪಾರ್ಟಿ ಕೇಳ್ತೀರಾ ಅವ್ರಿಗೆ?
ಹಾಂ ಸರ್, ಅವ್ರು ನೋಡೋದೇ ಒಂದು ಖುಷಿ ಸರ್ ನಮಗೆ.
<laughs>
ಅವ್ರು ನೋಡೋದೇ ಒಂದು ಖುಷಿ.
ಹಾಂ ಹಾಂ ಹಾಂ
ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಜಾಸ್ತಿ ಇದೆ.
yes sir yes sir yes sir.
ಅವ್ರು ಚೆನ್ನಾಗಿದ್ರೆ ಅಷ್ಟೇ ಸಾಕು ಸರ್ ನಮಗೆ.
ತುಂಬ ಒಳ್ಳೆ ವಿಷಯ ಹೇಳಿದ್ರಿ. ಆಮೇಲೆ Kaatera ನಂತರ Darshan ಸರ್ ಯಾವ ಥರ ಸಿನಿಮಾಗಳನ್ನ ಮಾಡಬೇಕು ಅಭಿಮಾನಿಗಳಾಗಿ ಏನು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅದೇ ಸರ್, ಎಲ್ಲ ಒಳ್ಳೆ ಜನಗಳಿಗೆ ಮೆಸೇಜ್ ತಲುಪಬೇಕು ಬಾಸಿಂದ.
ಓಕೆ ಓಕೆ ಹಾಂ ಹಾಂ ಹಾಂ
ಈಗ ಆಲ್ರೆಡಿ ತಲುಪ್ತಾ ಇದೆ. ಇದಕ್ಕೆ ಮೇಲೆ ಎಲ್ಲ ಬಾಸ್ಗೆ ಗೊತ್ತು ಬಿಡಿ.
ವೆರಿ ನೈಸ್. ಅಲ್ಲ, ತುಂಬ ಸ್ಟ್ಯಾಂಡರ್ಡಾಗಿ ಹೇಳಿದ್ರಿ ಈ ಪಾಯಿಂಟು, <laughs> ಬಾಸ್ಗೆ ಗೊತ್ತು ಅಂತ.
ಹೌದು ಸರ್, ಹೌದೌದು
ಇಲ್ಲ, ಖುಷಿ ಆಯ್ತು ಸರ್ ನಿಮ್ಮ ಜೊತೆ ಮಾತಾಡಿ. ಈ ಕಾಲ್ ರೆಕಾರ್ಡ್ ಆಗಿದೆ, ಅಂದರೆ ನಾನು ತುಂಬ ದೂರ ಇರೋದ್ರಿಂದ ನಿಮ್ಮನ್ನು ಮೀಟ್ ಮಾಡೋದಕ್ಕಾಗೋದಿಲ್ಲ.
ಸರ್. ಇನ್ನೊಂದೇನು ಗೊತ್ತಾ,
ಪ್ಲೀಸ್ ಹೇಳಿ ಸರ್, ಹೇಳಿ ಸರ್.
ಶುಕ್ರವಾರ ಬಂದುಬಿಟ್ಟು ಇವರು ಗರಡಿ ಹೀರೋ
ಹಾಂ ಸರ್, ಯಶ್ ಎಸ್ ಎಸ್ ಸೂರ್ಯ ಅವರು,
ಅವರು ಮತ್ತು ನಮ್ಮ ಇವರು ಟೈಗರ್ ಪ್ರಭಾಕರ್ ಅವ್ರ ಮಗ
ಮರಿ ಟೈಗರ್ ವಿನೋದ್ ಪ್ರಭಾಕರ್ ಅವರು. ಹಾಂ,
ಅವರು ಎಲ್ಲ ಬರ್ತಾ ಇದ್ದಾರೆ.
ಹೌದಾ?
ದಯವಿಟ್ಟು ನೀವು ಬರ್ಬೇಕು ಸರ್.
ಖಂಡಿತ ಸರ್, ಖಂಡಿತ. ಇವತ್ತು ನಾನು ಸಮಯ ಆದರೆ ನಾನು ನಿಮ್ಮ ಜಾಗಕ್ಕೆ ಬಂದು ನಿಮ್ಮನ್ನು ಮಾತಾಡಿಸ್ತೀನಿ.
ಹಾಂ,
ಸಪೋಸ್ ಮಾತಾಡೋಕ್ಕಾಗದೆ ಹೋದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಈ ಒಂದು ಕಾಲ್ ರೆಕಾರ್ಡಿಂಗನ್ನು ನಾನು ಎಲ್ಲ ಕರ್ನಾಟಕದ ಪ್ರತಿಯೊಬ್ಬ D boss ಫ್ಯಾನ್ಸ್ಗೂ ತಲುಪಿಸ್ತೀನಿ.
okay okay sir.
Thank you so much sir. ನಿಮ್ಮ ಈ ಪ್ರೀತಿ D boss ಸದಾ ಇರಲಿ. Kaatera ದೊಡ್ಡ ಮಟ್ಟಕ್ಕೆ ನೀವೆಲ್ಲರೂ ಸರಿ ಗೆಲ್ಲಿಸಬೇಕು ಗೆಲ್ಲಿಸಬೇಕು.
Sir, ನಾವು ಸಾಯೋವರೆಗೂ ಇರುತ್ತೆ, ಬನ್ನಿ.
So sweet sir, thank you so much. Thank you so sweet.